Ramachandra H Nayak, token number 13.
ಹಳ್ಳಿ ಮನೆಗಳ ರಕ್ಷಣೆ ಮಾಡಬೇಕು.
ಇಲಿಯಾಸ್ ದಡಿಗೆರೆ, ಇಲಿಯಾಸ್, ಟೋಕನ್ ನಂಬರ್ 14.
ಕುಸ್ತಿ ಮಾಡೋ ಪೈಲ್ವಾನರಾಗಿದ್ರ ನೀವು? ಮೂಗಿನ ಮೇಲೆ ಮಾಡಿದ್ರ? ನಿಮ್ ತಂದೆ
ಇಲಿಯಾಸ್ ಇಲ್ಲ. ಸದ್ದಾಂ ಹುಸೇನ್, ಸದ್ದಾಂ ಹುಸೇನ್, ಟೋಕನ್ ನಂಬರ್ 15.
ರುದ್ರ ಅವರು ಮೂಗಿನ ಮೇಲೆ ಕುಸ್ತಿ ಮಾಡಿದ್ರು. ಅಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡೋದು. ಈಗ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಯಾಕಂದ್ರೆ ಇನ್ನೊಂದ್ಸಾರಿ ಬಂದಾಗ ತೊಂದರೆ ಆಗ್ಬಾರ್ದು. ಈಗಾಗಲೇ ಕೆಲವು ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ಬಹುತೇಕವಾಗಿ 90% ಮಾಡ್ಬಿಟ್ಟಿದೀವಿ, ಮುಗ್ದೋಗ್ಬಿಟ್ಟಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ನಾನು ಅಧ್ಯಕ್ಷರು ಕೂತ್ಕೊಂಡು ಮಾಡ್ತೀವಿ. ಅದು ಇನ್ನೊಂದು
ಈಗ ಮುಖ್ಯಮಂತ್ರಿಯಾಗಿ ನಾನೇ ಬರ್ತೇನೆ, ಖುದ್ದಾಗಿ ನಿಮ್ಮ ಜೊತೆ ಸಂವಾದ ಮಾಡ್ತೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ ಅನ್ನತಕ್ಕಂಥ ಮಾತನ್ನ ಹೇಳಿದರು. ತಮಗೆಲ್ಲರಿಗೂ ಕೂಡ ಟೋಕನ್ ಅನ್ನು ನಾವು ನೀಡಿದ್ದೀವಿ. ಟೋಕನ್ ನಂಬರ್ ಕರೆದಂತ ಸಂದರ್ಭದಲ್ಲಿ ತಾವು ಮೇಲೆ ಬಂದು ಒಬ್ಬೊಬ್ಬರಿಗೆ 30 ಸೆಕೆಂಡ್ ಕಾಲಾವಕಾಶವನ್ನು ಮಾಡಿಕೊಳ್ತಾನೆ. ಅದೇ ರೀತಿಯಾಗಿ ಪ್ರಚಾರ ಸಮಿತಿಯ ಅಧ್ಯಕ್ಷರು ಯಾರು ಬೇಡ ಅಲ್ಲಿ, ದಯಮಾಡಿ ನಮ್ಮ ಪದಾಧಿಕಾರಿ ಹಿಂದಕ್ಕೆ ಬನ್ನಿ,
Narayana Swamy sir, Narayana Swamy sir,
ದಯಮಾಡಿ ಸ್ವಲ್ಪ ಹಿಂದಕ್ಕೆ ಬನ್ನಿ.
Narayana Swamy sir. ಏ ಬ್ರದರ್, ಕ್ಯಾಮ್ರಾ ಅಲ್ಲೊಂದು ಮೈಕ್ ಇಡ ಕೇಳಿ. Mike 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 ಒಂದ್ ಮೈಕ್ ಮೈಕ್.
ಅಶೋಕ್ ಗಣಪುರ್ ಅಲ್ಲೇ ಇದ್ದಾರೆ.
700-800 ಕಮಿಟಿ ಮೆಂಬರ್ಸ್ ಇರ್ಬೇಕು. ಕೆಲವೆಲ್ಲ ಈಗಾಗಲೇ ನಾವು ಕೆಲವು ಕಾರ್ಯಕರ್ತರಿಗೆ ಇದು ಎಂತದು ನಿಗಮ ಅಲ್ಲ ಗ್ಯಾರಂಟಿ ಯೋಜನೆಗಳಲ್ಲಿ ಸಮಿತಿಗಳನ್ನ ಮಾಡಿದೀವಿ. ಆ ಸಮಿತಿ ಸದಸ್ಯರನ್ನಾಗೂ ಕೂಡ ಮಾಡಿದೀವಿ. ಕೆಲವು ಕಾರ್ಯಕರ್ತರಿಗೆ ಆ ಕಮಿಟಿನಲ್ಲಿ ಹಾಕಿದೀವಿ. ಇನ್ನು ಉಳಿದಂತ ಕಾರ್ಯಕರ್ತರಿಗೆ 700ರಿಂದ 800 ಡೈರೆಕ್ಟರ್ಗಳ ಸೀಟ್ ಇದೆ, ಬೋರ್ಡ್ ಮುಖಾಂತರ ಅದು ಮಾಡ್ಲಿಕ್ಕೆ ಒಂದು ಕಮಿಟಿ ಮಾಡಿದೀವಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ. ಆದಷ್ಟು ಜಾಗ್ರತೆ ಆ ಕಮಿಟಿ ರಿಪೋರ್ಟ್ ಕೊಡಿ ಅಂತ ಹೇಳಿದಾಗ ಇಂಪಾರ್ಟೆಂಟ್ ಕಾರ್ಯಕರ್ತರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಎಲ್ಲ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ, ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಿಕ್ಕದೇ ಇರಬಹುದು, ಅಷ್ಟು ಜನಕ್ಕೆ ಸಿಗುತ್ತೆ. ಮತ್ತೆ ಎರಡು ಟರ್ಮ್ ಮಾಡ್ತೀವಿ.
ಏಯ್ ಯಜಮಾನ್ರೆ,
ಗದಗಿಂದ ಲಿಂಗಪ್ಪ ಅಂತ ಇವರು.
ಗೊತ್ತಾಯ್ತು ಬಿಡು.
ಏಯ್ ಕುತ್ಕೊಳ್ರಿ ಕೆಳಕ್ಕೆ.
ಇವರೇ ನೀನು
ರಾಧಾಕೃಷ್ಣ. ಇರು ಇರು ಇರು.
Ranjanna.
Raju, ನೀನು congress ನ ನಿಷ್ಠಾವಂತ ಕಾರ್ಯಕರ್ತ, ನಡಿ.
ಇರಪ್ಪ.
ನೀನ್ ಯಾಕೆ ಬಂದಿದ್ಯಾ?
Side side side.
ಅನಾವಶ್ಯಕವಾಗಿ ಚರ್ಚೆ ಮಾಡೋದ್ ಬೇಡ. ತಮ್ಮ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಿ.
ಅಂದ್ರೆ ಈಗ ಸಾಹೇಬ್ರು ನೋಡಿ ಕೊಟ್ಟಂತವನ್ನ ಇವಾಗ ರಾಮಯ್ಯನವ್ರ ಕೈಲಿ ಕೊಡ್ತಾ ಇದ್ದಾರೆ. ಅದನ್ನ ಸೆಗ್ರಿಗೇಟ್ ಮಾಡಿ ಯಾವ್ಯಾವ್ದು ಕೊಡ್ಬೇಕು ಅದು ಕೊಟ್ಟು ಕ್ಯಾರಿಟಿ ಆಗುತ್ತೆ.
ರವೇಣ, ಆ ಮೈಕ್ ಅಲ್ಲಿ ಇಟ್ಬಿಡೋಣ. ಅಲ್ಲಿ ಅದು ಟೇಬಲ್ ಹತ್ರ ಐತಲ್ಲ ಮೈಕು, ಅಲ್ಲಿಗೆ ಇಟ್ಬಿಡು.
ಬಂದಂತ ಕಾರ್ಯಕರ್ತರು ಒಂದೊಂದು ಅರ್ಜಿ ಮಾತ್ರ ಕೊಡಿ. ನೀವು ಜೊತೆಗೆ ನಾಲ್ಕು ನಾಲ್ಕು ಐದೈದು ತಗೊಂಡ್ ಬಂದಾಗ
ನಾಗರಾಜ್.
ಮೈಕು ಅಲ್ಲಿದೆಯಲ್ಲ, ಅದು ಟೇಬಲ್ ಮೇಲೆ ಇರೋದು.
ಕರಿತಾ ಇದ್ದಾರೆ. ಟೋಕನ್ ಪ್ರಕಾರನೇ ಕರಿತಾರಂತದ್ದು.
ಟೋಕನ್ ನಂಬರ್ ಕರಿ.
ನೆಕ್ಸ್ಟ್ ಅಸ್ಲಂ ಪಾಷಾ, ರೆಡಿ ಇರಿ. 10, token number 10.
ಇದು ಇಲ್ಲಿ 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 ರವಿ. ಓ, ಅಲ್ಲೋ ಇದ್ದಾರೆ.
ಏನ್ ರೇಷನ್ ಕಾರ್ಡ್ ಅಲ್ಲ,
ಅದನ್ನೇ ಆನ್ ಮಾಡಿ ಇಟ್ಬಿಡ ಅಲ್ಲೇ.
ಅದು ಹೇಳ್ತೀನಿ. ಫುಡ್ಡು ರಾಯಲಸೀಮೆ. ನಡಿ.